ತಂದೆ ತಾಯಿ ಸ್ವರೂಪರಾದ ಪ್ರತಿಯೊಬ್ಬ ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಬಂಪರ್ ಗಿಫ್ಟ್, ಭರ್ಜರಿ ಸಿಹಿ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸುಪ್ರೀಂ ಕೋರ್ಟ್ನಿಂದ ನಿಮ್ಮೆಲ್ಲರಿಗೂ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಜೀವನಕ್ಕೆ ಒಳ್ಳೆಯದಾಗುವಂಥ, ನಿಮಗೆ ತುಂಬ ಉಪಯೋಗ ಆಗುವಂಥ, ನಿಮ್ಮ ನೆಮ್ಮದಿಯ ಜೀವನವನ್ನು ನಡೆಸೋಕ್ಕೆ ಉಪಯೋಗ ಆಗುವಂತಹ ಒಂದು ಐತಿಹಾಸಿಕವಾದ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಈ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಏನು ಹೇಳಿದೆ, ಇದರಿಂದ ನಿಮಗೆ ಏನೇನು ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇದ್ದರೂ ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬರು ಯಾವುದೋ ಒಂದು ಕೆಲಸದಲ್ಲಿ ಇರ್ತೀರಿ, ನಿವೃತ್ತರಾಗ್ತೀರಿ, ಹಿರಿಯ ನಾಗರಿಕರಾಗ್ತೀರಿ, ಪಿಂಚಣಿದಾರರಿರ್ತೀರಿ, ಹಿರಿಯ ನಾಗರಿಕರಾಗಿ ಮಕ್ಕಳು ಹಾಗೂ ಕುಟುಂಬದವರಿಗಾಗಿ ಒಂದಿಷ್ಟು ಆಸ್ತಿಯನ್ನು ಮಾಡಿಟ್ಕೊಂಡಿರ್ತೀರಿ. ಅವರ ಒಳ್ಳೆಯದಾಗಲಿ, ಅವರಿಗೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಕೊನೆಗಾಲದಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಆಶಾಭಾವನೆಯಿಂದ ಪ್ರತಿಯೊಂದು ತಂದೆ ತಾಯಿಗಳು, ಭಾರತೀಯದಲ್ಲಿ ಪ್ರತಿಯೊಂದು ತಂದೆ ತಾಯಿಗಳು ಮಾಡೋದು. ಆದರೆ ಈಗಿನ ಕಾಲದಲ್ಲಿ ಏನಾಗಿದೆ, ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಯಾರಿಗೂ ಕೂಡ ಬೆಲೆ ಇಲ್ಲ, ಗೌರವ ಕೊಟ್ಟು ಮಾತಾಡಲ್ಲ. ಇಳಿ ವಯಸ್ಸಿನಲ್ಲಿ ಬೇಕಾದ ಅಗತ್ಯಗಳನ್ನು ಮಕ್ಕಳು ಪೂರೈಸಲ್ಲ. ತಂದೆ ತಾಯಿ ಮಾಡಿರೋಂಥ ಆಸ್ತಿ ಬೇಕು, ಆದರೆ ಅವರ ಆರೈಕೆ ಮಾಡೋ ಕೆಲಸಕ್ಕೆ ಇವರು ಹೋಗೋದಿಲ್ಲ. ಇಳಿಯ ವಯಸ್ಸಿನಲ್ಲಿ ಇರುವಂಥ ಹಿರಿಯ ನಾಗರಿಕರು ಇವರಿಗೆ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ದೇ ಅವರ ಆಸ್ತಿಯನ್ನು ಪಡೆದು ಅವರಿಗೆ ಕೊನೆಗಾಲದಲ್ಲಿ ನೋಡ್ಕೊಂಡೇ ಇರುವಂಥ ಮಕ್ಕಳಿಗೆ ಸುಪ್ರೀಂ ಕೋರ್ಟ್ ಒಂದು ಚಾಟಿಯನ್ನು ಬೀಸಿದೆ. ವಯಸ್ಸಾದ ತಂದೆ ತಾಯಿಯನ್ನು ನೋಡಿಕೊಳ್ಳದ ಮಕ್ಕಳಿಗೆ ಪೋಷಕರ ಆಸ್ತಿ ಸಿಗೋದಿಲ್ಲ, ಪ್ರಾಪರ್ಟಿ ಯಾವುದು ಸಿಗೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಹಿರಿಯ ನಾಗರಿಕರ ಪರವಾಗಿ ನೀಡಿದಂಥ ಐತಿಹಾಸಿಕ ತೀರ್ಪು. ಈ ತೀರ್ಪಿನಲ್ಲಿ ಏನಿದೆ ಅಂತ ನೋಡೋದಾದರೆ, ವಯಸ್ಸಾದ ತಂದೆ ತಾಯಿಯನ್ನು ಮಕ್ಕಳು ನೋಡಿಕೊಳ್ಳದೇ ಇದ್ದರೆ ಅವರಿಗೆ ತಂದೆ ತಾಯಿಯ ಆಸ್ತಿ ಸಿಗೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಪೋಷಕರಿಗೆ ಸೇವೆ ಸಲ್ಲಿಸದ ಕಾರಣ ಆಸ್ತಿ ಮತ್ತು ಉಡುಗೊರೆಗಳನ್ನು ರದ್ದುಪಡಿಸಲು ಸಾಧ್ಯವಿಲ್ಲ ಅಂತ ಮಧ್ಯಪ್ರದೇಶ ಹೈಕೋರ್ಟ್ ನೀಡಿದ ತೀರ್ಪನ್ನು ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿದೆ. ಆಸ್ತಿ ಅಥವಾ ಉಡುಗೊರೆಗಳನ್ನು ನೀಡುವಾಗ ಅದನ್ನು ಈಗಾಗಲೇ ಸ್ಪಷ್ಟಪಡಿಸಿದಾಗ ಮಾತ್ರ ಇದನ್ನು ಮಾಡಬಹುದು. ಮಕ್ಕಳು ತನ್ನ ಹೆತ್ತವರನ್ನು ನೋಡಿಕೊಳ್ಳಲು ವಿಫಲರಾದರೆ ಪೋಷಕರು ಹಾಗೂ ಹಿರಿಯ ನಾಗರಿಕರ ಕಲ್ಯಾಣ ಕಾಯಿದೆ ಅಡಿಯಲ್ಲಿ ಪೋಷಕರು ನೀಡಿದ್ದ ಆಸ್ತಿಯನ್ನು, ಮಕ್ಕಳಿಗೆ ಏನು ಪ್ರಾಪರ್ಟಿಯನ್ನು ಕೊಟ್ಟಿರ್ತಾರೆ, ಆಸ್ತಿಯನ್ನು ವಾಪಸ್ ಪಡೆದುಕೊಳ್ಬೋದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಆಸ್ತಿ ವರ್ಗಾವಣೆಯನ್ನು ಅನೂರ್ಜಿತವೆಂದು ಘೋಷಿಸಲಾಗದು ಅಂತ ನ್ಯಾಯಾಲಯ ತಿಳಿಸಿದೆ. ಮಾನ್ಯ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ CT Ravikumar ಹಾಗೂ ಸಂಜಯ್ ಕರೋಲಾ ರವರಿದ್ದ ನ್ಯಾಯಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ವಿಭಕ್ತ ಕುಟುಂಬ ವ್ಯವಸ್ಥೆಯನ್ನು ರದ್ದುಪಡಿಸಿದ ನಂತರ ಒಂಟಿಯಾಗಿ ಉಳಿದಿರುವಂತಹ ವೃದ್ಧರ ಸಹಾಯ ಮಾಡಲು ಈ ಕಾಯ್ದೆ ಪ್ರಯೋಜನ ಆಗಿದೆ. ಅವರೆಲ್ಲರಿಗೂ ಸಹಾಯ ಮಾಡುವಂಥ ಕಾಯ್ದೆಯ ಉದ್ದೇಶವನ್ನು ಈಡೇರಿಸಬೇಕು. ಕಾನೂನಿನ ಉದ್ದೇಶವನ್ನು ಸಾಧಿಸಲು ಉದಾರವಾದ ದೃಷ್ಟಿಕೋನವನ್ನು ತೆಗೆದುಕೊಳ್ಬೇಕು. ಮಧ್ಯಪ್ರದೇಶ ಹೈಕೋರ್ಟ್ನ ಕಾನೂನಿನ ಬಗ್ಗೆ ಕಠಿಣ ದೃಷ್ಟಿ ತೆಗೆದುಕೊಂಡಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಏನು ಹಿರಿಯ ನಾಗರಿಕರು ತಂದೆ ತಾಯಿ ಪಾಲನೆ ಪೋಷಣೆ ಕಾಯ್ದೆ ಸೆಕ್ಷನ್ 23ರ ಪ್ರಕಾರ ಈ ಕಾಯ್ದೆ ಪ್ರಾರಂಭವಾದ ನಂತರ ಯಾವುದೇ ಹಿರಿಯ ನಾಗರಿಕರು ತಮ್ಮ ಆಸ್ತಿ ಹಾಗೂ ಉಡುಗೊರೆಗಳನ್ನು ತಮ್ಮ ಮಕ್ಕಳಿಗೆ ವರ್ಗಾಯಿಸಿದರೆ ಅವರು ಅದನ್ನು ಸಂಪೂರ್ಣವಾಗಿ ನೋಡಿಕೊಳ್ಬೇಕು, ಅವರ ಅಗತ್ಯಗಳನ್ನು ಪೂರೈಸಬೇಕು. ಹಿರಿಯ ನಾಗರಿಕರ ಅಗತ್ಯಗಳನ್ನು, ತಂದೆ ತಾಯಿಗಳ ಅಗತ್ಯಗಳನ್ನು ಪೂರೈಸಬೇಕು ಮತ್ತು ಅವರು ಈ ಅಗತ್ಯಗಳನ್ನು ಪೂರೈಸದೇನೆ ಪಾಲನೆ ಪೋಷಣೆ ಮಾಡಲು ವಿಫಲರಾದರೆ ಅಂಥ ಸಮಯದಲ್ಲಿ ವರ್ಗಾವಣೆ ಮಾಡಿರುವಂಥ ಆದೇಶಗಳು ಆಸ್ತಿ ಅನೂರ್ಜಿತವಾಗತ್ತೆ ಅಂತ ಹೇಳಿ ಘೋಷಣೆ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಆಸ್ತಿ ವರ್ಗಾವಣೆಯನ್ನು ಮೋಸದಿಂದ ಅಥವಾ ಬಲವಂತದಿಂದ ಅನಗತ್ಯ ಪ್ರಭಾವ ಬೀರಿ ಆಸ್ತಿಯನ್ನು ಪಡೆದುಕೊಳ್ಳಲಾಗಿದೆ ಅಂತ ಪರಿಗಣಿಸ್ಬೋದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಭಾರತದಲ್ಲಿ ಪೋಷಕರು ತಮ್ಮ ಮಕ್ಕಳ ಹೆಸರಿನಲ್ಲಿ ಆಸ್ತಿಯನ್ನು ಹೊಂದಿದ್ದರೆ ಮಕ್ಕಳು ಅದನ್ನು ಚೆನ್ನಾಗಿ ನೋಡಿಕೊಳ್ಳೋದಿಲ್ಲ, ಅದನ್ನು ಅವರನ್ನು ಒಂಟಿಯಾಗಿ ಬಿಡ್ತಾರೆ. ಮಕ್ಕಳಿಗೆ ಆಸ್ತಿಯನ್ನು ಬರೆದುಕೊಟ್ಟ ತಕ್ಷಣ ತಂದೆ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ವೃದ್ಧಾಶ್ರಮಗಳಿಗೆ ಸೇರಿಸುವಂಥ ಕೆಟ್ಟ ವ್ಯವಸ್ಥೆ ಇದೆ. ಈ ತೀರ್ಪಿನ ನಂತರ ಇಂಥ ವ್ಯವಸ್ಥೆಗಳು ರದ್ದಾಗತ್ತೆ. ಯಾವುದೇ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಆಸ್ತಿಯನ್ನು ವರ್ಗಾವಣೆ ಮಾಡಿದ ನಂತರ ಅವರನ್ನು ಕೀಳಾಗಿ ನೋಡುವಂಥ ಪ್ರವೃತ್ತಿಯಿಂದ ಈ ಕಾನೂನು ಮುಕ್ತಿ ಸಿಗತ್ತೆ. ಉದಾಹರಣೆಗೆ ನಿಮಗೆ ಈಗೊಂದು ವಾರದ ಹಿಂದೆ ಒಬ್ಬರು ಪ್ರಸಿದ್ಧ ಕವಿಗಳನ್ನು ಅನಾಥವಾಗಿ ಬಿಟ್ಟಂಥ ಉದಾಹರಣೆಯನ್ನು ನಾವು ಸಾಮಾಜಿಕ ಜಾಲತಾಣದಲ್ಲಿ, ಮೀಡಿಯಾದಲ್ಲಿ ನೋಡಿದ್ದೀವಿ. ಎಷ್ಟೋ ಆಸ್ತಿ ಪಾಸ್ತಿಗಳನ್ನು ಮಾಡಿದ್ರು, ಆ ಆಸ್ತಿ ಪಾಸ್ತಿಗಳನ್ನು ಉಪಯೋಗಿಸ್ಕೊಳ್ಳುವಂಥ ಮಕ್ಕಳು ತಂದೆ ತಾಯಿಯವರನ್ನು ನಿರ್ಲಕ್ಷ್ಯ ಭಾವನೆಯಿಂದ ನೋಡುವಂಥ ಪದ್ಧತಿ ಇದೆ. ಭಾರತದ ಸಂಸ್ಕೃತಿ ಉತ್ಕೃಷ್ಟವಾದ ಸಂಸ್ಕೃತಿ. ಇಲ್ಲಿ ಅವಿಭಕ್ತ ಕುಟುಂಬದ ಕಲ್ಪನೆ ಇದೆ. ತಂದೆ ತಾಯಿಗಳು ಮಕ್ಕಳ ಕಲ್ಯಾಣಕ್ಕಾಗಿ ಏನೆಲ್ಲ ಕೆಲಸಗಳನ್ನು ಮಾಡ್ತಾರೆ. ಆದರೆ ವಯಸ್ಸಾದ ತಂದೆ ತಾಯಿಯವರಿಗೆ ಒಂದು ಹೊತ್ತಿನ ಊಟ ಹಾಕಿ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ಳೋವಂಥ ಪದ್ಧತಿ ಇರಬೇಕು. ಇದು ಕಾನೂನಿನ ಮೂಲಕ ಅಲ್ಲದೆ ತಮ್ಮ ಮನಸ್ಸಿನಿಂದಲೇ ಬರಬೇಕು. ಪ್ರತಿಯೊಬ್ಬರಲ್ಲೂ ನಾನು ಬೇಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಿಮ್ಮ ಹಿರಿಯ ನಾಗರಿಕರು ತಂದೆ ತಾಯಿಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದೇ ನಮಗೆ ಆಸ್ತಿ, ಅವರೇ ನಮಗೆ ಆಸ್ತಿ ಅಂತ ತಿಳ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. ಈ ಕಾನೂನು ನೆಕ್ಸ್ಟು ನಮ್ಮಲ್ಲಿ ಮಾನವೀಯತೆ ಬೆಳಿಬೇಕು ಅಂತ ಹೇಳ್ಕೊಂತ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಕಷ್ಟದಲ್ಲಿರೋರಿಗೆ ಸಹಾಯ.